ಹಾಯ್ ಹೆಲೋ ಫ್ರೆಂಡ್ಸ್, ಇದು ನಾನು ಮಾಡಿದಂತಹ ಓಲ್ಡ್ ಭೀಮನ ಅಮಾವಾಸ್ಯೆ ಪೂಜೆ. ನಾನು ಯಾವಾಗಲೂ ಭೀಮನ ಅಮಾವಾಸ್ಯೆ ಪೂಜೆನ ಮಾಡ್ತಿದ್ದೆ ಪ್ರತಿ ವರ್ಷವೂ. ಅಂದರೆ ಇವಾಗ ತ್ರೀ ಇಯರ್ಸಿಂದ ನಾನು ಯಾವುದೇ ಭೀಮನ ಅಮಾವಾಸ್ಯೆ ನಮ್ಮ ಮನೇಲೂ ನಾನು ಪೂಜೆ ಮಾಡೋದಕ್ಕೂ ಹೋಗಲ್ಲ, ಮತ್ತು ಅಂತ ನನಗೆ ಇಂಟ್ರೆಸ್ಟು ಇಲ್ಲ. ನನಗೆ ಮೊದಲೆಲ್ಲ ತುಂಬ ಖುಷಿ ಕೊಡ್ತಾಯಿತ್ತು ಭೀಮನ ಅಮಾವಾಸ್ಯೆ ಬಂತು ಅಂದರೆ, ಮತ್ತು ನನ್ನ ಆ್ಯನಿವರ್ಸರಿ ಬಂತು ಅಂದರೆ ನಾನು ತುಂಬ ನಾನು ಹ್ಯಾಪಿನೇ ಪಡ್ತಿದ್ದೆ ಅಂತ ಅನ್ಬೋದು. ತ್ರೀ ಇಯರ್ಸಿಂದ ಯಾವುದೇ ಹ್ಯಾಪಿ ಮೂಮೆಂಟ್ ಅಂತಂತ ಏನಿಲ್ಲ. ಇದು ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ತೆಗೆದಂಥ ಫೋಟೋಸ್ ಇದು. ಇದು ನನ್ನ ಪ್ರ ಲಾಸ್ಟ್ ಟೈಮ್ ನಾನು ಆ್ಯನಿವರ್ಸರಿ ಕೇಕ್ ಕಟ್ ಮಾಡಿದ್ದು ಅಂತಲೇ ಹೇಳ್ಬೋದು. ಯಾವಾಗಲೂ ಕೇಕ್ ಕಟ್ ಮಾಡಿದಂಥ ಪರ್ಸನ್ನು ಆ ಟೈಮಲ್ಲಿ ನನಗೆ ಕೇಕೆಲ್ಲ ಕಟ್ ಮಾಡಿಸಿದ್ರು. ಬಟ್ ಯಾಕೆ ಅಂತಲೂ ಗೊತ್ತಾಗಲಿಲ್ಲ ಆ ಇಯರಲ್ಲಿ. ಬಟ್ ಇವಾಗೆಲ್ಲ ನೆನ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ, ಏನು ವಿಧಿ ಆಟ ಈ ಥರ ಆಯ್ತಲ್ಲ ಅಂತ ತುಂಬಾ ಬೇಜಾರು ಅನಿಸುತ್ತೆ. ಇಲ್ಲಿ ಕೆಲವೊಂದು ನಾವು ಎಲ್ಲೆಲ್ಲಿ ಹೋಗಿದ್ವಿ ಅದಂತೂ ಇತ್ತು. ಇದು ನನಗೆ ಲಾಸ್ಟ್ ಇಯರ್ಸಲ್ಲಿ ಕೊಡಿಸಿದಂತಹ ಒಂದು ಗೋಲ್ಡ್ ರಿಂಗು, ಅಂದರೆ ಇಬ್ಬರು ಇನ್ವೆಸ್ಟ್ ಮಾಡಿ ತಗೊಂಡಿದ್ದಂಥದ್ದು. ಇದು ನನ್ನ ಮಗಳದು ಕ್ಯಾರಿದ್ದಾಗ ನಾನು ಲಾಸ್ಟ್ ಟೈಮ್ ಅವ್ರ ಜೊತೆ ಜರ್ನಿ ಮಾಡಿದ್ದು, ಬೆಂಗಳೂರಿಂದ ಬಂದಿದ್ದು ಫೋಟೋಸು. ತುಂಬ ಖುಷಿನೇ ಇತ್ತು ಆ ಮೂಮೆಂಟು. ಅಂದರೆ ಅಷ್ಟೇ ಬೇಗ ದೇವರು ಮೋಸ ಮಾಡ್ತು, ಯಾಕೆ ಅಂತಲೂ ಗೊತ್ತಾಯ್ತಿಲ್ಲ. ದೇವ್ರಿಗೆ ಏನು ಕಷ್ಟ ಕೋಪ ಬಂತು ಅಂತಲೂ ಗೊತ್ತಿಲ್ಲ. ಹ್ಯಾಪಿಯಾಗಿ ಲೈಫಲ್ಲಿ ಹಂಗೆ ತುಂಬಾ ಬೇಜಾರು ಮಾಡಿಬಿಡ್ತು ಲೈಫ್ನೇ ಬೇಡ ಅನ್ನೋಷ್ಟು ದೇವ್ರು ನೋವು ಕೊಟ್ಟಿದೆ. ಆದರೂ ಯಾವುದಕ್ಕೂ ಕುಗ್ಗದೆ ಮುಂದೆ ಹೋಗ್ತಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ನನ್ನ ಮಗ ನನ್ನ ಮಗಳು ಇಬ್ಬರೇ. ಲೈಫಲ್ಲಿ ಏನೇ ಬಂದರೂ ಫೇಸ್ ಮಾಡೋದು ಬೇಕು ಅಂತ ಅಂದ್ಬಿಟ್ಟು ತಿಳ್ಕೊಬಿಟ್ಟಿದ್ದೀನಿ. ಲೈಫಲ್ಲಿ ಯಾವಾಗ ಯಾವ ಯಾರು ಯಾವಾಗ ಬಿಟ್ಟೋದ್ರೆ ನಿಜವಾಗ್ಲೂ ಗೊತ್ತಾಗಲ್ಲ. ನೆನ್ಕೊಂಡ್ರೆ ಒಂಥರ ತುಂಬ ಬೇಜಾರಾಗುತ್ತೆ. ಇಂಥವೆಲ್ಲ ಫಂಕ್ಷನ್ಸ್ ಬಂತು ಅಂದಾಗ ತುಂಬಾ ನೋವಾಗುತ್ತೆ. ಏನು ಮಾಡೋಕ್ಕಾಗಲ್ಲ. ಸೊ ಓಕೆ, ಸಿಗ್ತೀನಿ ಮತ್ತೆ ವಿಡಿಯೋದಲ್ಲಿ. ಬಾಯ್.